ವಿಜಯನಗರ ಜಿಲ್ಲೆಯ ಕಡಲಬಾಳು ಚೆಕ್ ಡ್ಯಾಂ ತುಂಬಿ ಹರಿಯುತ್ತಿದ್ದು ರೈತರ ಸಂಭ್ರಮ. ಹಗರಿಬೊಮ್ಮನಹಳ್ಳಿ ತಾಲೂಕಿನ ಕಡಲಬಾಳಿನಲ್ಲಿ ಒಂದೂವರೆ ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಿಸಲಾದಂತಹ ಚೆಕ್ ಡ್ಯಾಂ ಇಂದು ಸಂಪೂರ್ಣವಾಗಿ ತುಂಬಿ ಹರಿಯುತ್ತಿದ್ದು ರೈತ ಸಮುದಾಯದಲ್ಲಿ ಸಂತಸ ಮನೆ ಮಾಡಿದೆ. ಈ ಸಂತಸದ ವಾತಾವರಣ ವಾತಾವರಣವು ಮುಗಿಲು ಮುಟ್ಟಿದೆ ಎಂದು ಹೇಳಬಹುದು. ಚೆಕ್ ಡ್ಯಾಂ ತುಂಬಿ ಹರಿಯುತ್ತಿರುವ ಹಿನ್ನೆಲೆಯಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡಿದ ರೈತ ಬ್ಯಾಟಿ ನಾಗರಾಜ್, ಈ ನೀರು ತನ್ನ ಜೀವನಾಡಿಯಾಗಿದೆ ಎಂದು ಹರ್ಷ ವ್ಯಕ್ತಪಡಿಸಿದರು. ಮಾನ್ವಿ ಜಲಾಶಯದಿಂದ ನೀರು ಚೆಕ್ ಡ್ಯಾಂಗೆ ಚೆಕ್ ಡ್ಯಾಂಗೆ ಹರಿದು ಬರುತ್ತಿದ್ದು ಇದು ರೈತರಿಗೆ ಬಹಳಷ್ಟು ಅನುಕೂಲ ಮಾಡಿಕೊಡಲಿದೆ ಎಂದು ತಿಳಿಸಿದರು. ಶಾಸಕ ನೇಮಿರಾಜ್ ನಾಯಕ್ ಅವರು ಮಾತನಾಡಿ, ರೈತರ ಅನುಕೂಲಕ್ಕಾಗಿ ಕ್ಷೇತ್ರದಲ್ಲಿ ಹತ್ತೊಂಬತ್ತು ಚೆಕ್ ಡ್ಯಾಂಗಳನ್ನು ನಿರ್ಮಿಸಲಾಗಿದೆ ಎಂದು ಹೇಳಿದರು. ಮಾನ್ವಿ ಜಲಾಶಯದ ಗೇಟ್ಗಳ ದುರಸ್ತಿ ಕಾರ್ಯ ನಡೆಯುತ್ತಿರುವುದರಿಂದ ಜಲಾಶಯದ ನೀರನ್ನು ತಡೆಗೋಡೆ ಮೂಲಕ ತಡೆಯಲಾಗಿತ್ತು. ಆದರೆ ಆ ತಡೆಗೋಡೆ ಒಡೆದು ನೀರು ಕಡಲಬಾಳು ಚೆಕ್ ಡ್ಯಾಂ ಸೇರಿದೆ. ಇದರಿಂದಾಗಿ ಕಡಲಬಾಳಿನ ಸುತ್ತಮುತ್ತಲಿನ ಪ್ರದೇಶಗಳಲ್ಲಿನ ಎಲ್ಲ ಬೋರ್ವೆಲ್ಗಳು ಮತ್ತು ಹೊಲಗಳಿಗೆ ನೀರು ಲಭ್ಯವಾಗಿದೆ. ರೈತರು ಈ ನೀರಿನ ಸೌಲಭ್ಯದಿಂದ ತಮ್ಮ ಕೃಷಿ ಚಟುವಟಿಕೆಗಳನ್ನು ಸುಲಭವಾಗಿ ನಿರ್ವಹಿಸಬಹುದಾಗಿದೆ. ಇದರಿಂದಾಗಿ ಈ ಭಾಗದ ರೈತರು ಹರ್ಷಚಿತ್ತರಾಗಿದ್ದಾರೆ.
ಆಗಿದೆ. ಹಗರಿಬೊಮ್ಮನಹಳ್ಳಿ ತಾಲೂಕು ಕಡಲಬಾಳು ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಕಡಲಬಾಳು ಅಗರಿ ಹಳ್ಳಕ್ಕೆ ಅಡ್ಡಲಾಗಿ ಇವತ್ತು ಕಾಟನ್ಮಡಿ ಮತ್ತು ಕಡಲಬಾಳು ಗ್ರಾಮದ ಮಧ್ಯದಲ್ಲಿರುವ ಈ ಒಂದು ಅಗರಿ ಹಳ್ಳಕ್ಕೆ ಸಣ್ಣ ನೀರಾವರಿ ಇಲಾಖೆ ಯೋಜನೆ ಅಡಿಯಲ್ಲಿ ಮಾನ್ಯ ಶಾಸಕರು, ನಮ್ಮ ಹಗರಿಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ನೇಮಿರಾಜ್ ನಾಯ್ಕ್ ಅವರು ಸುಮಾರು ಹತ್ತು ಚೆಕ್ ಡ್ಯಾಮ್ಗಳನ್ನು ನಿರ್ಮಾಣ ಮಾಡಿದ್ದಾರೆ. ಈ ಒಂದು ಅಗರಿ ಹಳ್ಳಕ್ಕೆ ಕೋಗಳಿ ಬಳಿ, ಅಲಗೂರು ಬಳಿ, ಉಕ್ಕಿನಮಕ್ಕಿ, ಸಂಗಮೇಶ್ವರ ಈ ಭಾಗದಲ್ಲೆಲ್ಲ ಅತಿ ಹೆಚ್ಚು ಮಳೆ ಆಗಿರುವ ಕಾರಣ, ಮಾಲ್ವಿ ಜಲಾಶಯದ ಕ್ರಸ್ಟ್ ಗೇಟ್ಗಳು ದುರಸ್ತಿಯಲ್ಲಿರುವುದರ ಕಾರಣ ಹೆಚ್ಚಾಗಿ ಬಂದಂತ ನೀರನ್ನು ತಡೆಗೋಡೆ ಹಾಕಿ ನಿಲ್ಲಿಸಿದ್ದ ಒಂದು ಗೋಡೆ ಎಲ್ಲಿ ಒಡೆಯುತ್ತದೆ ಅನ್ನೋ ಒಂದು ನಿಟ್ಟಿನಲ್ಲಿ ಅಧಿಕಾರಿಗಳು ಒಂದ್ ಸ್ವಲ್ಪ ನೀರನ್ನು ಹೊರಗೆ ಕಳಿಸುವ ಕೆಲಸ ಮಾಡ್ತಿದ್ದಾರೆ. ಸೊ ಆ ಕಾರಣ ಕಳೆದ ವಾರದಲ್ಲಿ ಪೂರ್ಣಗೊಂಡಂತೆ ಈ ಒಂದು ಸುಂದರವಾದ ಚೆಕ್ ಡ್ಯಾಮ್ ಇವತ್ತು ತುಂಬಿ ಹರಿತಾ ಇದೆ. ನಮ್ಮ ಕಡಲಬಾಳು ಗ್ರಾಮ ಇರ್ಬೋದು, ಕಾತೇನ್ಮಡಿ, ಕೆ ಓಬಳಾಪುರ, ಬೇಲಾಳು ಸುತ್ತಮುತ್ತಲಿನ ಒಂದು ಎಂಟತ್ತು ಹಳ್ಳಿ ಗ್ರಾಮಗಳಿಗೆ ಈ ಒಂದು ಚೆಕ್ ಡ್ಯಾಮ್ ರೈತರ ಬೋರ್ವೆಲ್ ಬೋರ್ವೆಲ್ಗಳಲ್ಲಿ ಅಂತರ್ಜಲ ಮಟ್ಟ ಹೆಚ್ಚಿಸಲು ಸಹಕಾರಿಯಾಗಿರ್ತದೆ. ಹಾಗಾಗಿ ಈ ಒಂದು ಕಡಲಬಾಳು ಗ್ರಾಮ ಪಂಚಾಯತಿ ಎಲ್ಲ ಹಳ್ಳಿಗಳ ಪರವಾಗಿ ಮಾನ್ಯ ಶಾಸಕರಿಗೆ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ. ಧನ್ಯವಾದಗಳು ಮಾನ್ಯ ಶಾಸಕರಿಗೆ ಮತ್ತು ಚೆಕ್ ಡ್ಯಾಮ್ ನಿರ್ಮಾಣ ಮಾಡಿದಂತ ಎಲ್ಲ ಆರ್ ಪಿ ಕನ್ಸ್ಟ್ರಕ್ಷನ್ ಅವ್ರಿಗೂ ಮತ್ತು ಸಣ್ಣ ನೀರಾವರಿ ಇಲಾಖೆ ಅಧಿಕಾರಿಗಳಿಗೂ ಎಲ್ಲರಿಗೂ ಸಹ ಒಳ್ಳೆ ಅಚ್ಚುಕಟ್ಟಾದಂತ ಚೆಕ್ ಡ್ಯಾಮ್ ನಿರ್ಮಾಣ ಆಗಿದೆ. ಮತ್ತೊಮ್ಮೆ ಎಲ್ಲರಿಗೂ ಧನ್ಯವಾದ ತಿಳಿಸುತ್ತೇನೆ.
ಕಡಲಬಾಳು ಗ್ರಾಮದ ಬಳಿ ನಿರ್ಮಾಣ ಮಾಡಿರುವಂತ ಅಗ್ರಿ ಹಳ್ಳಕ್ಕೆ ಅಡ್ಡಲಾಗಿ ಸುಂದರವಾದ ಚೆಕ್ ಡ್ಯಾಮ್ ನಿರ್ಮಾಣ ಆಗಿದೆ.